ಸೊ ಯಾವಾಗಲೂ ನಾವು ಒಂದು ವೀಕೆಂಡ್ ಟ್ರಿಪ್ ಆಗಲಿ, ಇಲ್ಲ ಒಂದು ರೆಗ್ಯುಲರ್ ರೂಟೀನಲ್ಲಿ ನಾವು ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಾ ಇರುವಾಗ, ಇಲ್ಲ ಒಂದು ಅವಾಗ ಇಂಟರ್ಸ್ಟೇಟ್ಸ್ ಟ್ರಾವೆಲ್ ಎಲ್ಲ ಮಾಡ್ತಾ ಇರುವಾಗ, ಮೇಜರ್ ಆಗಿ ಟ್ರಾವೆಲ್ ಅಲ್ಲಿ ಫೇಸ್ ಮಾಡೋದು ಒಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ ಫ್ಲಾಟ್ ಟೈರ್ಸ್. ಸೊ ನಮ್ಮ ಟೈರ್ ಪಂಚರ್ ಆದಾಗ, ಅದು ಅನ್ ಟೈಮಲ್ಲಿ ಎಲ್ಲಾದ್ರೂ ಪಂಚರ್ ಆದ್ರೆ ನಾವು ತುಂಬಾನೇ ಕಷ್ಟಪಡೋದು. ಒಂದು ಪಂಚರ್ ಅಂಗಡಿ ಹುಡುಕಿ ಆಮೇಲೆ ಅದನ್ನ ಒಂದು ರೆಡಿ ಮಾಡ್ಸೋಕೆ ಸ್ವಲ್ಪ ಟೈಮ್ ಹಿಡಿತಾ ಇರುತ್ತೆ. ಈ ತರ ಅನಾಹುತಗಳನ್ನ ತಡೆಯೋಕೆ ಹಲವಾರು ಜನಕ್ಕೆ ಇದು ಆಕ್ಚುಲಿ ಗೊತ್ತಿದೆ, ಬಟ್ ತುಂಬಾ ಜನ ನನ್ನ ಹತ್ರ ಆಲ್ರೆಡಿ ಕೇಳಿದ್ದಾರೆ ಈ ಒಂದು ಪರ್ಟಿಕ್ಯುಲರ್ ಇನ್ಫ್ಲೇಟರ್. ಇವಾಗ ನಮ್ಮ ಹತ್ರ ಇರೋದು ಏನಂತ ನೋಡಿದ್ರೆ ಒಂದು ಪೋರ್ಟಬಲ್ ಏರ್ ಕಂಪ್ರೆಸರ್ ನಮ್ಮ ಹತ್ರ ಇದೆ. ಸೊ ಇದು ಒಂದು ಇನ್ಫ್ಲೇಟರ್ ಅಂತ ಹೇಳ್ಬೋದು. ಸೊ ಇದನ್ನ ಹೆಂಗ್ ಯೂಸ್ ಮಾಡೋಣ, ಇದ್ರಲ್ಲಿ ಏನೇನಿದೆ ಆಪ್ಷನ್ಸ್ ಇವತ್ತು ಈ ವಿಡಿಯೋ ನೋಡೋಣ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ DriveSpark, it's me Giri. And ಇವತ್ತು ನಾನು ಆಲ್ರೆಡಿ ಹೇಳಿರೋ ತರ ಈ ಇನ್ಫ್ಲೇಟರ್ ಬಂದ್ಬಿಟ್ಟು ಹೆಂಗ್ ಫಂಕ್ಷನ್ ಆಗುತ್ತೆ ಅಂತ ನಾನು ತೋರಿಸ್ತೀನಿ. ನಮ್ಮ ಹತ್ರ ಇರೋದು ಬಂದ್ಬಿಟ್ಟು woscher ಅನ್ನೋ ಕಂಪನಿದು. ಇದು ನಿಮ್ಗೆ ಅಮೆಝಾನ್ ಇಲ್ಲ ಹಲವಾರು ಆನ್ಲೈನ್ ಪೋರ್ಟಲ್ಸ್ ಅಲ್ಲಿ ಬೈ ಮಾಡ್ಬೋದು. ಇದು ಪ್ರೈಸ್ ಅಪ್ರಾಕ್ಸಿಮೇಟ್ ಆಗಿ ನಿಮ್ಗೆ ಒಂದು 2400 ಇಂದ 2800 ತನಕ ಇರುತ್ತೆ. ಯೂಶುವಲ್ ಆಗಿ ಯಾವುದೇ ಕಾರ್ ಆಗಲಿ ಇಲ್ಲ ಬೈಕ್ ಆಗಲಿ ರೆಗ್ಯುಲರ್ ಆಗಿ ಇಲ್ಲ ತುಂಬಾ ಸಲ ಯೂಸ್ ಮಾಡೋದು ಬಂದ್ಬಿಟ್ಟು ಒಂದು 34 ಇಲ್ಲ 35 PSI ನ ಯೂಸ್ ಮಾಡೋದು. ಒಂದು ಹೈ ಎಂಡ್ ಪರ್ಫಾರ್ಮೆನ್ಸ್ ವೆಹಿಕಲ್ಸ್ ಅಂದ್ರೆ ಒಂದು 40 43 ಯೂಸ್ ಮಾಡ್ತೀವಿ. ಬಟ್ ಈ ವಾಷರ್ನ ಒಂದು ಕೆಪಾಸಿಟಿ ಏನಂತ ನೋಡಿದ್ರೆ ನಿಮಗೆ 110 PSI ತನಕ ಇದರಲ್ಲಿ ನಾವು ಏರ್ ಫಿಲ್ ಮಾಡ್ಬೋದು. ಇವ್ರು ಕ್ಲೈಮ್ ಮಾಡ್ತಾ ಇರೋದು ಜಸ್ಟ್ 2 ಮಿನಿಟ್ಸ್ ಅಲ್ಲಿ ಬಂದ್ಬಿಟ್ಟು 0 to 35 PSI ತನಕ ಇದರಲ್ಲಿ ನಾವು ಇನ್ಫ್ಲೇಟ್ ಮಾಡ್ಬೋದು, ಟೈರ್ನ ಒಂದು ಬ್ಲೋನ ಪಂಪ್ ಮಾಡ್ಬೋದು. ಸೊ ಇವಾಗ ಈ ಬಾಕ್ಸ್ ಅಲ್ಲಿ ಏನೇನಿದೆ ಅಂತ ನೋಡಿದ್ರೆ ನಿಮ್ಮೊಂದು ಚಿಕ್ಕ ಪೌಚು ಪ್ಯಾಕೆಟ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಒಂದು ಬ್ಯಾಗ್ ತರ ಇದೆ. ಸೊ ಈ ಬ್ಯಾಗ್ ನಾವು ಪ್ಯಾಕ್ ಮಾಡಿದ್ರೆ ಹೊರಗಡೆ ನಿಮ್ಗೆ ಒಂದು ವಾರಂಟಿ ಕಾರ್ಡ್ಸ್ ಇದೆ. ಪ್ಲಸ್ ಅವರು ಒಂದು ಫೀಡ್ಬ್ಯಾಕ್ ಕೇಳಿ ಹೆಂಗಿದೆ ಇದನ್ನ ಪರ್ಫಾರ್ಮೆನ್ಸ್ ಅನ್ನೋದು ಒಂದು ಫೀಡ್ಬ್ಯಾಕ್ ವಾಷರ್ ಕೊಟ್ಟಿದ್ದಾರೆ. ಪ್ಲಸ್ ನಿಮ್ಗೆ ವಾಷರ್ನ ಒಂದು ಟ್ಯಾಗ್ ಇಲ್ಲಿದೆ. If in case ನೀವೆಲ್ಲ ಯೂಸ್ ಮಾಡಂಗಿದ್ರೆ ಯೂಸ್ ಮಾಡ್ಕೋಬಹುದು. ಪ್ಲಸ್ ಇದೇ ಮೇನ್ ಕಾಂಪ್ಯಾಕ್ಟ್, ನೀವು ನೋಡ್ಬೋದು ಕಾಂಪ್ಯಾಕ್ಟ್ ಆಗಿರೋ ಒಂದು ವಾಷರ್ ಇಲ್ಲಿ ಇದ್ರೆ. ಇಲ್ಲಿ ಹಿಂದೆ ಇರೋದು ಬಂದ್ಬಿಟ್ಟು ನಿಮ್ಗೆ ಒಂದು ಅಡಿಷನಲ್ ಪಿನ್ನು ನಿಮ್ಗೆ ಕೊಟ್ಟಿದ್ದಾರೆ. ಇಲ್ಲಿ ನೀವು ಮೇನ್ ಆಗಿ ನೋಡ್ತಾ ಇರೋದು ಬಂದ್ಬಿಟ್ಟು ನಮ್ಮ ಗಾಡಿಯ ಟೈರ್ಗೆ ಇದ್ರ ಮೂಲಕ ನಾವು ಹಾಕಿ ಟೈಟ್ ಮಾಡ್ಬೇಕಾಗಿರತ್ತೆ. ಪ್ಲಸ್ ಒಂದು pretty decent length of wire ಅಂತಾನೆ ಹೇಳ್ಬೋದು. ಇದು ಅಂದ್ರೆ ಅರೌಂಡ್ 2800 mm ಇದರ ಲೆಂತ್. ಸೊ ಇದು ನಮ್ಮ ಕಾರಲ್ಲಿರುವ ಸಿಗರೇಟ್ ಲೈಟರ್ ಏನಿದೆಯೋ ಆ ಜಾಗದಲ್ಲಿ ಇದನ್ನ ಸಾಕೆಟ್ ಹಾಕ್ಬೋದು, ಇಲ್ಲ 12 ವೋಲ್ಟ್ ಸಾಕೆಟ್ ಇದ್ರೆ ಅದ್ರಲ್ಲಿ ನೀವು ಹಾಕೋಬಹುದು. ಸೊ ಸಿಂಪಲ್ ಆಗಿ ಇದರಲ್ಲಿ PSI reading ಕೊಟ್ಟಿದ್ದಾರೆ, plus manual on and off switch ಕೊಟ್ಟಿದ್ದಾರೆ. ನಮ್ಮ ಗಾಡಿ ಟೈರ್ ಅಲ್ಲಿ ಟೈಟ್ ಮಾಡಿದ್ಮೇಲೆ ನೀವು ಜಸ್ಟ್ ಆನ್ ಮಾಡಿದ್ರೆ ಇಲ್ಲಿ PSI reading ತೋರಿಸುತ್ತೆ. ಸೊ ನಿಮ್ಗೆ ಎಷ್ಟು PSI, 30 35, 32 ಇಲ್ಲ 40. ಸೊ ಆ PSI ಬಂದಿದ ತಕ್ಷಣ ಇದನ್ನ ನಾವು ಆಟೋಮೆಟಿಕ್ ಏನೋ ಆಪ್ಷನ್ ಇಲ್ಲ, ನಾವು ಜಸ್ಟ್ ರೀಡಿಂಗ್ ನೋಡಿ ನಾವೇ ಮ್ಯಾನ್ಯಲ್ ಆಗಿ ಇಲ್ಲಿ ಆಫ್ ಮಾಡ್ಬಿಡ್ಬೇಕು. ಸೊ ಪ್ರಿಟಿ ಸಿಂಪಲ್, ತುಂಬಾ ಕಾಂಪ್ಲಿಕೇಟೆಡ್ ಏನಿಲ್ಲ, ತುಂಬಾ ಡೀಸೆಂಟ್ ಆಗು ಇದೆ. ಕ್ವಾಲಿಟಿ ನೋಡಿದ್ರೆ ನಿಮ್ಗೆ ಕ್ವಾಲಿಟಿನೂ ತುಂಬಾನೇ ಚೆನ್ನಾಗಿರೋ ಒಂದು ಕ್ವಾಲಿಟಿ ಇದೆ. ಸೊ ಇವ್ರು ಬಂದ್ಬಿಟ್ಟು ಒಂದು 1+1 ಅಂದ್ರೆ ನಿಯರ್ಲಿ 2 ಇಯರ್ಸ್ ಇದಕ್ಕೆ ವಾರಂಟಿ ಕೊಟ್ಟಿದ್ದಾರೆ ಇದರಲ್ಲಿರೋ ಕಂಪ್ರೆಸರ್ ಮೋಟರ್ಗೆ.
ಸೊ ಅದೇ ತರ ಇದನ್ನ ಯಾವ್ದು ಇನ್ಫ್ಲೇಟ್ ಮಾಡ್ಬೋದು ಅಂತ ನೋಡಿದ್ರೆ, ಯೂಶಲ್ ಆಗಿ ಬೇಸಿಕ್ ಆಗಿ 2 wheelers and 4 wheelers use ಮಾಡ್ಬೋದು. ಅದು ಇಲ್ಲದೆ ನಮ್ಮ ಸ್ಪೋರ್ಟ್ಸ್ ಒಂದು ಬಾಲ್ ಇದ್ರೆ, ಇಲ್ಲ ನಮ್ದು ಯಾವ್ದಾದ್ರು ಒಂದು ಇನ್ಫ್ಲೇಟಬಲ್ ಬೋಟ್ ಇದ್ರೆ, ಇಲ್ಲ ಅಂದ್ರೆ ಬೈಸೈಕಲ್ಸ್ಗೆ, ಈ ತರ ಹಲವಾರು ಕಡೆ ಯಾವುದೇ ಒಂದು ಇನ್ಫ್ಲೇಟ್ ಮಾಡೋಕ್ಕಾಗತ್ತೋ ಅದನ್ನ ಬಂದ್ಬಿಟ್ಟು ಇದ್ರಲ್ಲಿ ಯೂಸ್ ಮಾಡ್ಬೋದು. ನಾನು ಆಲ್ರೆಡಿ ಹೇಳಿ ತರ ಇದು 110 PSI ತನಕ ಸಪೋರ್ಟ್ ಮಾಡುತ್ತೆ. ಸೊ ಈ ವಿಡಿಯೋ ಎಷ್ಟು ಹೆಲ್ಪ್ಫುಲ್ ಆಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark channel subscribe ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until stay safe and drive safe.